ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವತ್ತು ನಾನು ನಿಮ್ಮ ಜೊತೆ ಸಿಂಪಲ್ ಆದ ಒಂದು ಮೆನು ರೆಸಿಪಿಯನ್ನು ತೊಗೊಂಡು ಬಂದಿದ್ದೀನಿ. ಖಂಡಿತವಾಗ್ಲೂ ಇದನ್ನು ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಾಗತ್ತೆ. ಇದರಲ್ಲಿದೆ ಸ್ಪೆಷಲ್ ರೈಸ್, ಸ್ಪೆಷಲ್ ಗ್ರೇವಿ ಹಾಗೂ ಸ್ಪೆಷಲ್ ರೈ. ಖಂಡಿತವಾಗ್ಲೂ ಈ ಸಿಂಪಲ್ ರೆಸಿಪಿಯನ್ನು ಬೇಗನೆ ನೀವು ಟ್ರೈ ಮಾಡಿ ಹೇಳಿ ಯಾವ ರೀತಿ ಆಗಿತ್ತಂತ ಹೇಳಿ. ಫಸ್ಟಿಗೆ ಇಲ್ಲಿ 1 kg ಚಿಕನನ್ನು ತೊಗೊಂಡಿದ್ದೀನಿ. ಗ್ರೇವಿ ಮಾಡ್ತಾ ಇದ್ದೀನಿ, ಅದಕ್ಕೆ ಮ್ಯಾರಿನೇಟ್ ಮಾಡಿ ನಾನು. ಇದರಿಂದ ಚಿಕನ್ ರುಚಿ ಹಾಗೂ ಜ್ಯೂಸಿ ಆಗಿರುತ್ತೆ. ಅರಶಿನ ಪೌಡರ್, ಉಪ್ಪು, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಗೂ ಮೊಸರು ಇಷ್ಟನ್ನೇ ಸೇರಿಸಲಿಕ್ಕಿಲ್ಲಿ. ಮೊಸರು ಇಲ್ಲಿ 1.5 ಕಪ್ಪಷ್ಟು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಪಕ್ಕಕ್ಕೆ ಇಟ್ಕೊಳ್ಳೋಣ. ಇನ್ನೊಂದು ಸೈಡಲ್ಲಿ ಒಂದು 5ರಿಂದ 6 ನೀರುಳ್ಳಿ ಫ್ರೈ ಆಗ್ತಾ ಉಂಟು. ಇದು ರೈಸಿಗೆಲ್ಲ ಬೇಕು, ಹಾಗಾಗಿ ಇದನ್ನು ಫ್ರೈ ಮಾಡಿ ಪಕ್ಕಕ್ಕೆ ಇಟ್ಕೊಳ್ಳೋಣ. ಈಗ ಗ್ರೇವಿಗೆ ಮಸಾಲ ತೆಗಿತಾ ಇದ್ದೀನಿ. ಸ್ವಲ್ಪ ಎಣ್ಣೆಯನ್ನು ಹಾಕೋಣ ಹಾಗೂ 3 ನೀರುಳ್ಳಿಯನ್ನು ಹಾಕಿ ಚೆನ್ನಾಗಿ ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡೋಣ. ಕೆಂಪಾಗುವವರೆಗೂ ಫ್ರೈ ಮಾಡಿ. ಓಕೆ, ಇಲ್ಲಿ ಇವಾಗ ನೋಡ್ಬೋದು ನೀರುಳ್ಳಿ ಕಲರ್ ಚೇಂಜ್ ಆಗಿದೆ.
ಚೂರು ಕ್ಯಾರಮಲೈಸ್ ಬ್ರೌನ್ ಎತ್ತನ.
ಈ ರೀತಿ ಬರಬೇಕು, ನೀರುಳ್ಳಿ ಚೆನ್ನಾಗಿ ಬಾಡಬೇಕು. ಆಮೇಲೆ ಇದಕ್ಕೆ ಟೊಮೆಟೊವನ್ನು ಸೇರಿಸೋಣ. ಇಲ್ಲಿ ಒಂದು 3 ಟೊಮೆಟೊ ಅಥವಾ 3ರಿಂದ 4 ಟೊಮೆಟೊ ದೊಡ್ಡ ಸೈಜ್ ಆದರೆ ಹಾಕಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಇದನ್ನು ಫ್ರೈ ಮಾಡಿ. ಆಮೇಲೆ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಕಾಳು, ಒಂದು ಕಾಲು ಸ್ಪೂನಷ್ಟು ಮೆಂತೆ, ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಆಮೇಲೆ ಒಂದು 4 ಏಲಕ್ಕಿಯನ್ನು ಹಾಕೋಣ. ಇಲ್ಲಿ ನೀವು ಇವಾಗ ನೋಡ್ಬೋದು ಟೊಮೆಟೊ ಒಳ್ಳೆ ರೀತಿ ಸಾಫ್ಟ್ ಆಗಿದೆ. ಸಾಫ್ಟ್ ಆದಮೇಲೆ ಈ ಮಸಾಲ ಹಾಗೂ ಅದರೊಂದಿಗೆ ಮೆಣಸು, ಒಣ ಮೆಣಸು ನಾನಿಲ್ಲಿ ಬ್ಯಾಡಿಗೆ ಯೂಸ್ ಮಾಡಿದ್ದೀನಿ. ನನ್ನ ಮುಷ್ಟಿಯಲ್ಲಿ ಒಂದು ಮುಷ್ಟಿಯಷ್ಟು ಕರೆಕ್ಟಾಗಿ ನಾನು ಹಾಕಿದ್ದೀನಿ. ಖಾರ ಜಾಸ್ತಿ ಇಷ್ಟ ಇದ್ದವರು ಹಾಕ್ಬೋದು. ಹಾಗೂ ಅದರೊಂದಿಗೆ ಕ್ಯಾಶ್ಯೂನೆಟ್ ಹಾಕಿದ್ದೀನಿ ನಾನಿಲ್ಲಿ. ಗೋಡಂಬಿ ನನ್ನ ಹತ್ರ ಸಣ್ಣ ಸಣ್ಣ ಕಟ್ ಮಾಡಿದಿತ್ತು, ಹಾಗಾಗಿ ಅದನ್ನು ಹಾಕಿದ್ದೀನಿ. ಇಲ್ಲದಿದ್ರೆ ಒಂದು ಅರ್ಧ ಕಪ್ಪಷ್ಟು ಗೋಡಂಬಿಯನ್ನು ನೀವು ಹಾಕಿ, ಇಡೀ ಇರುವುದಾದರೆ ನಿಮ್ಮ ಹತ್ರ. ಓಕೆ, ಚೆನ್ನಾಗಿ ಇದನ್ನು ಫ್ರೈ ಮಾಡಿ. ಒಳ್ಳೆ ರೀತಿ ಫ್ರೈ ಆದಮೇಲೆ, ತಣ್ಣಗಾದಮೇಲೆ ಇದನ್ನು ನೈಸಾಗಿ ಗ್ರೈಂಡ್ ಮಾಡಿ. ಆಮೇಲೆ ಸ್ವಲ್ಪ ಕಸೂರಿ ಮೇಥಿ ತಗೊಂಡು 1 ಟೇಬಲ್ ಸ್ಪೂನಷ್ಟು ಅದನ್ನು ಚೆನ್ನಾಗಿ ಫ್ರೈ ಮಾಡಿ ಪಕ್ಕಕ್ಕೆ ಇಟ್ಕೊಳ್ಳಿ. ಹಾಗೂ ತುಪ್ಪವನ್ನು ಹಾಕೋಣ. ತುಪ್ಪದ ಬದಲು ಎಣ್ಣೆ ಕೂಡ ನೀವು ಇಲ್ಲಿ ಯೂಸ್ ಮಾಡ್ಬೋದು. 2ರಿಂದ 3 ಚಮಚದಷ್ಟು ತುಪ್ಪ ಹಾಕಿ ಮ್ಯಾರಿನೇಟ್ ಮಾಡಿದ ಚಿಕನನ್ನು ಆ ತುಪ್ಪದಲ್ಲಿ ಸ್ವಲ್ಪ ಹೊತ್ತು ಫ್ರೈ ಮಾಡಿ. ಇದರಿಂದ ಒಳ್ಳೆ ಫ್ಲೇವರ್ ಬರುತ್ತೆ ಗ್ರೇವಿಗೆ.
ಹೈ ಫ್ಲೇಮಲ್ಲಿ ಸ್ವಲ್ಪ ಹೊತ್ತು ಫ್ರೈ ಮಾಡಿ ಆದಮೇಲೆ ಇವಾಗ ಇದಕ್ಕೆ ಗ್ರೇವಿಯನ್ನು ಸೇರಿಸಿ. ನಾವು ರೆಡಿ ಮಾಡಿ ಇಟ್ಟಿದ್ವಿ ನೋಡಿ, ಆ ಮಸಾಲವನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ವಲ್ಪ ನೀರನ್ನು ಸೇರಿಸಿ ಬೇಕಾಗುವಷ್ಟು. ತುಂಬ ತೆಳುವಾಗಿ ಮಾಡಬೇಡಿ, ಸ್ವಲ್ಪ ದಪ್ಪನೇ ಇರಲಿ. ಹಾಗಂತೇಳಿ ತುಂಬ ದಪ್ಪ ಕೂಡ ಬೇಡ, ಹದವಾಗಿ ಇಡಿ. ಚೆನ್ನಾಗಿ ಕುದಿ ಬಂದ ಮೇಲೆ ಅದು ತಾನಾಗೆ ದಪ್ಪ ಆಗುತ್ತೆ, ಹಾಗಾಗಿ ಗಟ್ಟಿ ಆಗುತ್ತೆ. ಓಕೆ, ಒಳ್ಳೆ ರೀತಿ ಕುದೀತಾ ಉಂಟು. ಇವಾಗ ಮೇಲ್ಗಡೆಯಿಂದ ನಾವು ರೆಡಿ ಮಾಡಿದ ಕಸೂರಿ ಮೇಥಿಯನ್ನು ಇವಾಗ ಹಾಕೋಣ. ಘಮ ಘಮ ಪರಿಮಳ ಬರ್ತಾ ಉಂಟು. ಸ್ವಲ್ಪ ಹೊತ್ತು ಮುಚ್ಚಿಡಿ, ಒಳ್ಳೆ ಕುದಿ ಬರಲಿ. ಇವಾಗ ಇದಕ್ಕೆ ಒಂದು 2ರಿಂದ 3 ಗ್ರೀನ್ ಚಿಲ್ಲೀಸ್ ಉಂಟು ನೋಡಿ, ಅದನ್ನು ಕಟ್ ಮಾಡಿ ಮೇಲ್ಗಡೆಯಿಂದ ಹಾಕಿಬಿಡಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಅದೆಲ್ಲ ಏನು ಬೇಕಂತ ಇಲ್ಲ ಎಕ್ಸ್ಟ್ರಾ, ಯಾಕೆಂದರೆ ಆಲ್ರೆಡಿ ನಾವು ಮಸಾಲಕ್ಕೆ ಹಾಕಿದ್ರಿಂದ ನಿಮಗೆ ಬೇಕಿದ್ದರೆ ನೀವು ಸೇರಿಸ್ಬೋದು. ಇವಾಗ ಉಪ್ಪು, ಹುಳಿ, ಖಾರ ಎಲ್ಲ ಕರೆಕ್ಟಾಗಿದೆಯಾ ನೋಡಿಕೊಂಡು ಕೆಳಗಿಳಿಸಿ. ಗ್ರೇವಿ ನೋಡಿ ಈ ರೀತಿ ಬರಬೇಕು, ದಪ್ಪವಾಗಿ ಚೆನ್ನಾಗಿರುತ್ತೆ. ಕ್ಯಾಟ್ರಿಂಗಲ್ಲೆಲ್ಲ ಬರುತ್ತೆ ನೋಡಿ, ಸೇಮ್ ಅದೇ ರೀತಿ ರುಚಿಯಾಗಿ ತುಂಬ ಟೇಸ್ಟಿಯಾಗಿರುತ್ತೆ. 1 kgಯಷ್ಟು ಸ್ಪೆಷಲ್ ಚಿಕನ್ ಫ್ರೈ ಮಾಡಲಿಕ್ಕೆ ಇಲ್ಲಿ ಸ್ವಲ್ಪ ನಾನು ತೆಂಗಿನಕಾಯಿ ತೊಗೊಂಡಿದ್ದೀನಿ, ಒಂದು 1/4 ಕಪ್ಪಷ್ಟು. ಆಮೇಲೆ ಒಂದು ಅರ್ಧ ಇಂಚಷ್ಟು, ಅಂದರೆ ಅರ್ಧ ಬೆರಳಿನ ಗಾತ್ರದಷ್ಟು ಶುಂಠಿ, 1/4 ಕಪ್ಪಷ್ಟು ಇಲ್ಲಿ ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೀನಿ. ಬೇಕಿದ್ರೆ ಸ್ವಲ್ಪ ಜಾಸ್ತಿನೂ ತೊಗೊಳ್ಬೋದು. ಆಮೇಲೆ ಸ್ವಲ್ಪ ಗರಂ ಮಸಾಲ, ಜಾಸ್ತಿ ಇಲ್ಲ, ಏಲಕ್ಕಿ, ಲವಂಗ ಹಾಗೂ ದಾಲ್ಚಿನ್ನಿ ಸ್ವಲ್ಪ ತೊಗೊಂಡಿದ್ದೀನಿ. ಕಟ್ ಮಾಡಿದ ಕ್ಯಾಶ್ಯೂನಟ್ ಇರೋದ್ರಿಂದ ನಾನಿದನ್ನು 1.5 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಇಡೀ ಇರೋದಾದರೆ ನೀವು ಒಂದು 10 ಹಾಕಿದರೆ ಗಸಗಸೆಯಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ತೊಗೊಳ್ಳಿ. ಇಷ್ಟನ್ನು ಇವಾಗ ಗ್ರೈಂಡ್ ಮಾಡೋಣ. ಈ ರೀತಿ ಪೇಸ್ಟ್ ಆಗಬೇಕಿದು. ಆಮೇಲೆ ಒಂದು ಕಡಾಯಿ ತೊಗೊಳ್ಳಿ, ಅದರಲ್ಲಿ 1 ಚಮಚದಷ್ಟು ಆಯಿಲನ್ನು ಹಾಕಿ ನೀರುಳ್ಳಿಯನ್ನು ಹಾಕೋಣ. ಇಲ್ಲಿ ಒಂದು 2 ನೀರುಳ್ಳಿಯನ್ನು ಹಾಕಿದರೆ ಸಾಕು ನೀವು, ಮೀಡಿಯಮ್ ಸೈಜ್. ಒಳ್ಳೆ ರೀತಿ ಕೆಂಪಾಗುವವರೆಗೂ ಫ್ರೈ ಮಾಡೋಣ. ಸ್ವಲ್ಪ ಕೆಂಪಾದಮೇಲೆ ಇದಕ್ಕೆ ಟೊಮೆಟೊವನ್ನು ಸೇರಿಸೋಣ. ಒಂದು 2 ಸಣ್ಣ ಟೊಮೆಟೊ ಅಥವಾ ದೊಡ್ಡ ಟೊಮೆಟೊ ಇದ್ದರೆ ಒಂದು ಹಾಕಿದರೆ ಸಾಕು ನೀವು ಇಲ್ಲಿ. ಟೊಮೆಟೊ ಚೆನ್ನಾಗಿ ಫ್ರೈ ಆಗಲಿ. ಇದರಲ್ಲಿ ಒಳ್ಳೆ ರೀತಿ ಸಾಫ್ಟ್ ಆದಮೇಲೆ 1 kgಯಷ್ಟು ಚಿಕನನ್ನು ಹಾಕೋಣ. ಹಾಗೆ ಇದಕ್ಕೆ ಅರಶಿನ ಪೌಡರನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸೋಣ. ಆಮೇಲೆ ಸ್ವಲ್ಪ ಹೊತ್ತು ಇದನ್ನು ಮಿಕ್ಸ್ ಮಾಡಿ. ಎಣ್ಣೆಯಲ್ಲಿ ಇದು ಸ್ವಲ್ಪ ಫ್ರೈ ಆಗಲಿ. ಓಕೆ, ಒಳ್ಳೆ ರೀತಿ ಇದು ಫ್ರೈ ಆಗ್ತಾ ಉಂಟು. ಒಂದೆರಡು ನಿಮಿಷ ಚೆನ್ನಾಗಿ ಇದನ್ನು ಫ್ರೈ ಮಾಡಿದ್ದೀವಿ. ಇವಾಗ ನೀರು ಕೂಡ ಬಿಟ್ಟಿದೆ ಇದರಲ್ಲಿ, ನೋಡ್ಬೋದು ನೀವು. ಈ ಟೈಮಲ್ಲಿ ಇದಕ್ಕೆ ಚಿಲ್ಲಿ ಪೌಡ್ರನ್ನು ಸೇರಿಸೋಣ. ಇಲ್ಲಿ ಖಾರ ಇರೋದ್ರಿಂದ 1 ಚಮಚದಷ್ಟು ಹಾಕಿದ್ದೀವಿ. ನೀವು ಬೇಕಿದ್ರೆ ಸ್ವಲ್ಪ ಜಾಸ್ತಿನೂ ಹಾಕ್ಬೋದು. ಕೊತ್ತಂಬರಿ ಪೌಡರ್ 1 ಚಮಚದಷ್ಟು, ಜೀರಿಗೆ ಅರ್ಧ ಚಮಚದಷ್ಟು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ.
ಓಕೆ, ಒಳ್ಳೆ ರೀತಿ ಇವಾಗ ಇದು ಮಿಕ್ಸ್ ಆಗಿದೆ. ಎಕ್ಸ್ಟ್ರಾ ನೀರೆಲ್ಲ ಸೇರಿಸಲಿಕ್ಕಿಲ್ಲ, ಇದರಲ್ಲೇ ಇದು ಬೇಯಬೇಕು. ಚಿಕನ್ ಆಲ್ರೆಡಿ ಬೆಂದು ಬಂದಿದೆ, ನೀರೆಲ್ಲ ಬಿಟ್ಟಿದೆ, ನೀವು ನೋಡ್ಬೋದು. ನೋಡಿ, ಈ ರೀತಿ ಆಗ್ತಾ ಉಂಟು. ಈ ಟೈಮಲ್ಲಿ ನಾವು ರೆಡಿ ಮಾಡಿಟ್ಟ ಪೇಸ್ಟ್ ಇತ್ತು ನೋಡಿ, ಅದನ್ನು ಸೇರಿಸಿ. ಚಿಕನ್ ಮುಕ್ಕಾಲಷ್ಟು ಅಂದರೆ ಸರಿಯಾಗಿ ಬೆಂದ ಮೇಲೇ ನೀವು ಇದನ್ನು ಸೇರಿಸಿದರೆ ಒಳ್ಳೆಯದು. ಇವಾಗ ಪೇಸ್ಟನ್ನು ಹಾಕಿ ಚೆನ್ನಾಗಿ ಇದನ್ನು ಡ್ರೈ ಆಗೋವರೆಗೂ ಮಿಕ್ಸ್ ಮಾಡಿ. ಇವಾಗ ಬೇಕಿದ್ದರೆ ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ನೀವು ಮಿಕ್ಸ್ ಮಾಡಿ. ಇವಾಗ ನೋಡ್ಬೋದು ಕಂಪ್ಲೀಟಾಗಿ ಇದರ ಕಲರ್ ಚೇಂಜ್ ಆಗಿದೆ. ಆ ಎಣ್ಣೆಯಲ್ಲಿ ಆ ಮಸಾಲದೊಂದಿಗೆ ಇದು ಒಳ್ಳೆ ರೀತಿ ಫ್ರೈ ಆಗಿದೆ. ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪನ್ನು ಮೇಲ್ಗಡೆಯಿಂದ ಹಾಕಿ ಮಿಕ್ಸ್ ಮಾಡಿ ಆಫ್ ಮಾಡಿಬಿಡಿ. ಯಾಕೆಂದರೆ ಹಸಿಮೆಣಸಿನ್ಕಾಯಿ ಎಲ್ಲ ಇಲ್ಲಿ ಜಾಸ್ತಿ ಫ್ರೈ ಮಾಡಲಿಕ್ಕೆ ಇಲ್ಲ ನಾವು, ಅದು ಹಸಿಯಾಗೆ ಸಿಗಬೇಕು. ಕರುಮ್ ಕುರುಮ್ ಅಂತ ಖಾರ ಖಾರವಾಗಿ ತಿನ್ನಲಿಕ್ಕೆ ಚೆನ್ನಾಗಾಗುತ್ತೆ. ಗ್ಯಾಸನ್ನು ಆಫ್ ಮಾಡಿ. ಸಿಂಪಲ್ ಚಿಕನ್ ರೆಡಿಯಾಗಿದೆ. ಇವಾಗ ನಾವು ಸ್ಪೆಷಲ್ ರೈಸ್ ರೆಡಿ ಮಾಡೋಣ. ಅಗಲವಾದ ಪಾತ್ರೆಗೆ ಸ್ವಲ್ಪ ತುಪ್ಪವನ್ನು ಹಾಕಿ ಒಂದು 2ರಿಂದ 3 ಚಮಚದಷ್ಟು ಬಡಿ ಶೇಪ್ ಲವಂಗ ಇಲ್ಲಿ ತಗೊಂಡಿದ್ದೀನಿ, ಹಾಗೂ ಜೀರಿಗೆ 1 ಚಮಚದಷ್ಟು ತಗೊಂಡಿದ್ದೀನಿ, ಹಾಗೂ ಕಾಳು ಮೆಣಸು ಸ್ವಲ್ಪ, ಆಮೇಲೆ ಇಲ್ಲಿ ದಾಲ್ಚಿನ್ನಿ ಮತ್ತು ಲವಂಗ ಸ್ವಲ್ಪ, ಇಷ್ಟನ್ನು ತಗೊಂಡು ಮತ್ತು ಸ್ವಲ್ಪ ನಾನಿಲ್ಲಿ ಚಕ್ರಫಲ್ ಕೂಡ ತಗೊಂಡಿದ್ದೀನಿ, ಹಾಗೂ ಕಸೂರಿ ಮೇಥಿ. ಇಷ್ಟನ್ನು ಇವಾಗ ಫಸ್ಟಿಗೆ ನಾವು ಸ್ವಲ್ಪ ಕ್ರಷ್ ಮಾಡಿ ಯಾವುದಕ್ಕೆ ತುಪ್ಪಕ್ಕೆ ಹಾಕೋಣ ಹಾಗೂ ಫ್ರೈ ಮಾಡಿ. ಆಮೇಲೆ ಹಸಿ ಮೆಣಸಿನ್ಕಾಯಿ ಒಂದು 2ರಿಂದ 3 ಹಾಗೂ ನೀರುಳ್ಳಿ ಒಂದು 2 ಇಷ್ಟನ್ನು ಹಾಕಿ ಸ್ವಲ್ಪ ಕೆಂಪಾಗುವವರೆಗೂ ಫ್ರೈ ಮಾಡಿ. ಇಲ್ಲಿ ನೀರುಳ್ಳಿ ಗೋಲ್ಡನ್ ಬ್ರೌನ್ ಆಗಲಿಕ್ಕಿಲ್ಲ, ಸ್ವಲ್ಪ ನಿಮಗೆ ಬಾಡಿಸಿದರೆ ಸಾಕು, ನೀವು ಕಲರ್ ಚೇಂಜ್ ಆದರೆ ಸಾಕು. ಆಮೇಲೆ ಇದಕ್ಕೆ ನೀರನ್ನು ಸೇರಿಸಿ. ಇವಾಗ 3 ಕಪ್ ತಗೊಳ್ಳೋದಾದರೆ 6 ಕಪ್ ಅಥವಾ 6.5 ಕಪ್ ನೀರನ್ನು ನೀವು ಹಾಕಬೇಕಾಗುತ್ತೆ. ನಾನಿಲ್ಲಿ ಸಣ್ಣ ರೈಸ್ ಹಾಕ್ತಾ ಇದ್ದೀನಿ, ಜೀರಾ ರೈಸ್ ಹೇಳ್ತಾರೆ ನೋಡಿ ಅದು. ಓಕೆ, ಚೆನ್ನಾಗಿ ಮಿಕ್ಸ್ ಮಾಡಿ. ಆಮೇಲೆ ಇದಕ್ಕೆ ಸ್ವಲ್ಪ ಸಕ್ಕರೆ ಒಂದು 1/4 ಸ್ಪೂನಷ್ಟು ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಸೇರಿಸಿ. ಆಮೇಲೆ ಪುದೀನ ಹಾಗೂ ಕೊತ್ತಂಬರಿಯನ್ನು ಹಾಕಿ ಮೇಲ್ಗಡೆಯಿಂದ. ಕುದಿ ಬರುವಾಗ ಗ್ಯಾಸನ್ನು ಆದಷ್ಟು ಲೋ ಫ್ಲೇಮಲ್ಲಿಟ್ಟು ಬೇಯಿಸಿ. ಓಕೆ, ಇವಾಗ ಮುಚ್ಚಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಆಮೇಲೆ ಸ್ವಲ್ಪ ಹೊತ್ತಲ್ಲಿ ರೈಸ್ ರೆಡಿ ಆಗುತ್ತೆ. ಓಕೆ, ಮಧ್ಯದಲ್ಲಿ ಇವಾಗ ಸ್ವಲ್ಪ ಮಿಕ್ಸ್ ಮಾಡೋಣ. ಇನ್ನೂ ಕೂಡ ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಉಂಟಿದು, ಹಾಗಾಗಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಆಮೇಲೆ ನಾನು ಮತ್ತೊಮ್ಮೆ ಇದನ್ನು ಮುಚ್ಚಿ ಬೇಯಲಿಕ್ಕೆ ಇಡ್ತೀನಿ. ಇನ್ನು ಸ್ವಲ್ಪ ಬೇಯಬೇಕಿದು.
ಓಕೆ, ಇವಾಗ ರೈಸ್ ಇಲ್ಲಿ ಕಂಪ್ಲೀಟಾಗಿ ಬೆಂದಿದೆ, ಪರ್ಫೆಕ್ಟ್ ಆಗಿದೆ ಬಿಡು ಬಿಡುವಾಗಿ. ಆಮೇಲೆ ಇದಕ್ಕೆ ಮೇಲ್ಗಡೆಯಿಂದ ಸ್ವಲ್ಪ ನಾನು ದ್ರಾಕ್ಷಿಯನ್ನು ಹಾಕ್ತಾ ಇದ್ದೀನಿ. ಗೋಡಂಬಿ ಆದರೆ ಗೋಡಂಬಿಯನ್ನು ಕೂಡ ನೀವು ಬೇಕಿದ್ದರೆ ಸೇರಿಸ್ಬೋದು. ಆಮೇಲೆ ಫ್ರೈ ಮಾಡಿಟ್ಟ ಆನಿಯನ್ ಇತ್ತು ನೋಡಿ, ನಾವು ಅದನ್ನು ಹಾಕ್ತಾ ಇದ್ದೀನಿ. ಆನಿಯನ್ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನು ಮೆಲ್ಲನೆ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿ ಆದಮೇಲೆ ಒಂದು ನಿಮಿಷ ಇದನ್ನು ಮುಚ್ಚಿಡಿ ಸಾಕು, ಜಾಸ್ತಿ ಇದು ಮಾಡಲಿಕ್ಕಿಲ್ಲ. ಓಕೆ, ಇವಾಗ ಸ್ಪೆಷಲ್ ರೈಸ್ ರೆಡಿಯಾಗಿದೆ. ಎಲ್ಲ ಮೆನು ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿ ಬರುತ್ತೆ ಇದು. ನಾವು ಹೊರಗಡೆ ಕ್ಯಾಟ್ರಿಂಗ್ ಇರಲಿ ಅಥವಾ ಹೊರಗಡೆಯಿಂದ ತರಿಸ್ತೀವಿ ನೋಡಿ, ಹಾಗೆಯೇ ರುಚಿ, ಅದಕ್ಕಿಂತಲೂ ಒಳ್ಳೆ ರುಚಿನೇ ನಾವು ಮನೆಯಲ್ಲಿ ಮಾಡ್ಬೋದು. ಹಾಗಾಗಿ ಜಸ್ಟ್ ನೀವು ಒಮ್ಮೆ ಇದನ್ನೆಲ್ಲ ಟ್ರೈ ಮಾಡಿ ಹಾಗೂ ಗಟ್ಟಿಯಾಗಿ ಮನೆಯಲ್ಲಿ ಎಲ್ಲರೂ ಕೂಡ ಸೇರಿ ತಿನ್ನಿ. ಹಾಗೂ ಹೇಗಾಗಿತ್ತಂತ ಹೇಳಿ ಹೇಳಲು ಮಾತ್ರ ಮರಿಬೇಡಿ. ಅದರೊಂದಿಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಓಕೆ, ಇನ್ನು ನಾಳೆ ಸಿಗ್ತೀನಿ ಒಳ್ಳೆ ರೆಸಿಪಿಯೊಂದಿಗೆ. ಅಷ್ಟರವರೆಗೂ ನಿಮಗೆಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.